ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತೇ. ಶುಕ್ಲಾಂಬರಧರಂ ಅಂದರೆ ಬಿಳಿ ವಸ್ತ್ರವನ್ನು ಧರಿಸಿದವನು. ಯಾರು ಶುಭ್ರವಾದ ಬಿಳಿಯ ಬಟ್ಟೆಯನ್ನು ಧರಿಸುತ್ತಾನೋ, ಬಿಳಿ ಬಣ್ಣವು ಶುದ್ಧತೆ, ಶಾಂತಿ ಮತ್ತು ಜ್ಞಾನದ ಸಂಕೇತವಾಗಿದೆ. ವಿಷ್ಣು ಅಂದರೆ ಸರ್ವವ್ಯಾಪಿ, ವಿಷ್ಣುವಿನಂತೆ ಎಲ್ಲೆಡೆ ವ್ಯಾಪಿಸಿರುವವನು. ಇಲ್ಲಿ ಗಣಪತಿಯ ಸರ್ವವ್ಯಾಪಕತ್ವ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಶಶಿವರ್ಣಂ ಚಂದ್ರನಂತೆ ಕಾಂತಿಯುಳ್ಳವನು, ಚಂದ್ರನಂತೆ ಪ್ರಕಾಶಮಾನವಾದ ಮೈಬಣ್ಣವನ್ನು ಹೊಂದಿರುವವನು. ಚಂದ್ರನು ಶಾಂತತೆ, ನೆಮ್ಮದಿ ಮತ್ತು ತಂಪನ್ನು ಸೂಚಿಸುತ್ತಾನೆ. ಚತುರ್ಭುಜಂ ನಾಲ್ಕು ತೋಳುಗಳುಳ್ಳವನು, ನಾಲ್ಕು ಭುಜಗಳನ್ನು ಹೊಂದಿರುವವನು. ಇದು ಗಣಪತಿಯ ಅಪಾರ ಶಕ್ತಿ, ನಾಲ್ಕು ದಿಕ್ಕುಗಳ ಮೇಲಿನ ನಿಯಂತ್ರಣ ಮತ್ತು ಇಷ್ಟಾರ್ಥಗಳನ್ನು ಪೂರೈಸುವ, ವಿಘ್ನಗಳನ್ನು ನಿವಾರಿಸುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಪ್ರಸನ್ನವದನಂ ಅಂದರೆ ಪ್ರಶಾಂತ ಮುಖವುಳ್ಳವನು. ಯಾರು ಪ್ರಶಾಂತವಾದ, ಸೌಮ್ಯವಾದ ಮತ್ತು ಸಂತೋಷದ ಮುಖವನ್ನು ಹೊಂದಿರುತ್ತಾನೋ, ಇದು ಗಣಪತಿಯ ಕರುಣಾಮಯಿ ಮತ್ತು ದಯಾಳು ಸ್ವಭಾವವನ್ನು ಬಿಂಬಿಸುತ್ತದೆ. ಧ್ಯಾಯೇತ್ ಧ್ಯಾನಿಸಬೇಕು ಅಂದರೆ ನಮಸ್ಕರಿಸಬೇಕು. ನಾವು ಯಾರನ್ನು ಧ್ಯಾನಿಸಬೇಕು ಅಥವಾ ನಮಸ್ಕರಿಸಬೇಕೆನ್ನುವುದನ್ನು ತಿಳಿಸುತ್ತದೆ. ಸರ್ವ ವಿಘ್ನೋಪಶಾಂತೆಯೇ ಎಲ್ಲ ವಿಘ್ನಗಳ ನಿವಾರಣೆಗಾಗಿ, ಎಲ್ಲ ಅಡೆತಡೆಗಳು ವಿಘ್ನಗಳು ನಿವಾರಣೆಯಾಗಲಿ ಎಂದು. ಸಂಪೂರ್ಣವಾಗಿ ಹೇಳೋದಂದರೆ, ಬಿಳಿ ವಸ್ತ್ರವನ್ನು ಧರಿಸಿದ ವಿಷ್ಣುವಿನಂತೆ ಸರ್ವವ್ಯಾಪಿ ಆಗಿರುವ, ಚಂದ್ರನಂತೆ ಬೆಳ್ಳಗಿರುವ, ನಾಲ್ಕು ತೋಳುಗಳನ್ನು ಹೊಂದಿರುವ ಮತ್ತು ಪ್ರಸನ್ನವಾದ ಮುಖವುಳ್ಳ ಗಣಪತಿಯನ್ನು ನಮ್ಮ ಎಲ್ಲ ವಿಘ್ನಗಳು ನಿವಾರಣೆಯಾಗಲಿ ಎಂದು ಧ್ಯಾನಿಸೋಣ ಎಂಬುದೇ ಈ ಶ್ಲೋಕದ ಅರ್ಥ. ಯಾಕೆ ಇದನ್ನು ನಾನು ಮೊದಲಿಗೆ ಹೇಳಿದ್ದೇನೆ ಅಂದರೆ, ನಾವು ಗಣಪತಿಯ ಆಶೀರ್ವಾದವನ್ನು ಯಾವುದೇ ಕಾರ್ಯ ಶುರು ಮಾಡುವ ಮೊದಲು ಪಡ್ಕೊಳ್ಬೇಕು. ಆವಾಗ ಯಾವುದೇ ಕಾರ್ಯವಾಗಿರಲಿ ಅಡೆತಡೆಗಳಿಲ್ಲದೆ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ನಾನು ಇಂದು ನಮ್ಮ ದಶಾವತಾರದ ಅಧ್ಯಾಯಗಳನ್ನು ನಮ್ಮ ಚಾನಲಲ್ಲಿ ಹೇಳ್ತಾ ಬರ್ತೀನಿ. ಅಂದರೆ ಇವತ್ತು ನಮ್ಮದು ಮೊದಲನೇ ಅಧ್ಯಾಯ. ಹೀಗೇನೆ ಹತ್ತು ಹನ್ನೆರಡು ಅಧ್ಯಾಯಗಳ ತನಕ ಈ ದಶಾವತಾರದ ಸಂಚಿಕೆಗಳು ಮೂಡಿಬರಲಿವೆ. ನೀವೆಲ್ಲರೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ, ಹಾಗೆ ಕೇಳಿ, ಹೆಚ್ಚಿನವರಿಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗಾದರೆ ಏಕೆ ತಡ ಅಲ್ವೇ? ಬನ್ನಿ ನಾವಿಂದಿನ ದಶಾವತಾರದ ಮೊದಲನೇ ಸಂಚಿಕೆಯನ್ನು ಕೇಳೋಣ ಬನ್ನಿ. ಲೇ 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 ಗಾ, ಲೇ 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 ಗಾ, ಲೇ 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 ಗಾ, ಲೇ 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 ಗಾ. ಕಣ್ಣು ಬಿಟ್ಟು ನೀರಲ್ಲಿ ನೋಡುವ ದೇವರು, ಅಣ್ಣ ಕೇಳಿ ಹೇಳುವೆ ಅವರು ಮತ್ಸ್ಯ ದೇವರು. ಕಣ್ಣು ಬಿಟ್ಟು ನೀರಲ್ಲಿ ನೋಡುವ ದೇವರು, ಅಣ್ಣ ಕೇಳಿ ಹೇಳುವೆ ಅವರು ಮತ್ಸ್ಯ ದೇವರು. ಲೇ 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 ಗಾ, ಲೇ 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 ಗಾ. ಪರ್ವತವ ಬೆನ್ನಿನಲ್ಲಿ ಎತ್ತಿದವರ್ಯಾರು? ಸರ್ವಲೋಕದ ಒಡೆಯ ಕೂರ್ಮದೇವರು. ಪರ್ವತವ ಬೆನ್ನಿನಲ್ಲಿ ಎತ್ತಿದವ್ರ್ಯಾರು? ಸರ್ವಲೋಕದ ಒಡೆಯ ಕೂರ್ಮದೇವರು. ಲೇ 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 ಗಾ, ಲೇ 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 ಗಾ. ರಕ್ಕಸನ ಕೊಂದು ಭೂಮಿ ಎತ್ತಿದ್ಯಾರು? ಧಾತ್ರಿಯನ್ನು ಸಲಹಿದ ವರಹ ದೇವರು. ರಕ್ಕಸನ ಕೊಂದು ಭೂಮಿ ಎತ್ತಿದ್ಯಾರು? ಧಾತ್ರಿಯನ್ನು ಸಲಹಿದ ವರಹ ದೇವರು. ಲೇ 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 ಗಾ, ಲೇ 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 ಗಾ. ಕರುಣಮಾಲೆ ಕುತ್ತಿಗೆಯಲ್ಲಿ ಧರಿಸಿದ್ಯಾರು? ಮರಳದಾನ ಶೂರ ನರಸಿಂಹದೇವರು. ಕರುಳಮಾಲೆ ಕುತ್ತಿಗೆಯಲ್ಲಿ ಧರಿಸಿದ್ಯಾರು? ಮರಳದಾನ ಶೂರ ನರಸಿಂಹದೇವರು. ಲೇ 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 ಗಾ, ಲೇ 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 ಗಾ. ಚಕ್ರಪಾಣಿ ಬಳಿಯ ಭೂಮಿ ಕೇಳಿದ್ಯಾರು? ಚಕ್ರಪಾಣಿ ಅದಿತಿ ಪುತ್ರ ವಾಮನ ದೇವರು. ಚಕ್ರಪಾಣಿ ಬಳಿಯ ಭೂಮಿ ಕೇಳಿದ್ಯಾರು? ಚಕ್ರಪಾಣಿ ಅದಿತಿ ಪುತ್ರ ವಾಮನ ದೇವರು. ಲೇ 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 ಗಾ, ಲೇ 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 ಗಾ. ಕ್ಷತ್ರಿಯ.
ಯುದ್ಧದಲ್ಲಿ ಕೊಂದವ್ರ್ಯಾರು? ಸತ್ಯ ಹೇಳುವೆ ಕೇಳಿ ಪರಶುರಾಮ ದೇವರು. ಕ್ಷತ್ರಿಯರನ್ನು ಯುದ್ಧದಲ್ಲಿ ಕೊಂದವರ್ಯಾರು? ಸತ್ಯ ಹೇಳುವೆ ಕೇಳಿ ಪರಶುರಾಮ ದೇವರು. ಲೇ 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 ಗಾ, ಲೇ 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 ಗಾ. ಉಪ್ಪು ನೀರ ಕಡಲ ಸೇತುವೆ ಕಟ್ಟಿದ್ಯಾರು? ಸರ್ಪಶಾಯಿ ಒಡೆಯ ರಾಮದೇವರು. ಉಪ್ಪು ನೀರ ಕಡಲ ಸೇತುವೆ ಕಟ್ಟಿದ್ಯಾರು? ಸರ್ಪಶಾಯಿ ಒಡೆಯ ರಾಮದೇವರು. ಲೇ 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 ಗಾ, ಲೇ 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 ಗಾ. ಅರ್ಜುನನ ಸಾರತತ್ವ ಮಾಡಿದ್ಯಾರು? ನಿರ್ಜರಾರಿ ಎಳೆದ ಕೃಷ್ಣದೇವರು. ಅರ್ಜುನನ ಸಾರತತ್ವ ಮಾಡಿದ್ಯಾರು? ನಿರ್ಜರಾರಿ ಬೆಳೆದ ಕೃಷ್ಣದೇವರು. ಲೇ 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 ಗಾ, ಲೇ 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 ಗಾ. ವಸ್ತ್ರ ಬಿಟ್ಟು ಬತ್ತಲೆಯಲ್ಲಿ ನಿಂತಿದ್ಯಾರು? ಸೂತ್ರಧಾರ ಒಡೆಯ ಬುದ್ಧ ದೇವರು. ವಸ್ತ್ರ ಬಿಟ್ಟು ಬತ್ತಲೆಯಲ್ಲಿ ನಿಂತಿದ್ಯಾರು? ಸೂತ್ರಧಾರ ಒಡೆಯ ಬುದ್ಧ ದೇವರು. ಲೇ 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 ಗಾ, ಲೇ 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 ಗಾ. ಕುದುರೆ ಮೇಲೆ ಹತ್ತಿ ಭೂಮಿ ಸುತ್ತಿದ್ಯಾರು? ಭದ್ರಕಾಯ ನಮ್ಮ ಒಡೆಯ ಹಯವದನ ದೇವರು. ಕುದುರೆ ಮೇಲೆ ಹತ್ತಿ ಭೂಮಿ ಸುತ್ತಿದ್ಯಾರು? ಭದ್ರಕಾಯ ನಮ್ಮ ಒಡೆಯ ಹಯವದನ ದೇವರು. ಲೇ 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 ಗಾ, ಲೇ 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 ಗಾ, ಲೇ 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 ಗಾ, ಲೇ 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 ಗಾ. ಪ್ರಪಂಚದ ಹುಟ್ಟು, ಪ್ರಕೃತಿಯ ಹುಟ್ಟು, ಮಾನವರ ಹುಟ್ಟು, ಯುಗದ ಪ್ರಾರಂಭ. ವಿಷ್ಣುವಿನ ನಾಭಿಯಲ್ಲಿ ಜನಿಸಿದ ಬ್ರಹ್ಮ, ಬ್ರಹ್ಮನಿಂದ ಪ್ರಾರಂಭ ಸಪ್ತ ಸಾಗರಗಳು, ಸೂರ್ಯಮಂಡಲವು ಉದಯವಾಯಿತು. ಅಯಸ್ಕಾಂತ ಶಕ್ತಿಯುತ ವಾತಾವರಣದಿಂದ ಭೂಗೋಳವನ್ನು ಸೃಷ್ಟಿಸಲಾಯಿತು. ಬ್ರಹ್ಮನ ಬಾಯಿಯಿಂದ ವಾಗ್ದೇವಿಯ ಜನನವಾಯಿತು. ಬ್ರಹ್ಮನ ಮಾತಿನಂತೆ ಸಪ್ತ ಋಷಿಗಳು ಜನ್ಮ ತಾಳಿದರು.
ಕನಕಾದಿ ಮಾನಸಪುತ್ರರು ಬ್ರಹ್ಮನ ಒಳಗಿನಿಂದ ಹೊರಬಂದರು. ಜಗತ್ತಿನ ಸೃಷ್ಟಿಯ ಕಾರ್ಯದಲ್ಲಿ ಇವರೆಲ್ಲರೂ ಬ್ರಹ್ಮದೇವರ ಜೊತೆಯಾದರು. ಮಾರೀಚಿ ದಕ್ಷ ಬ್ರಹ್ಮರು ಹುಟ್ಟಿ ಬಂದರು. ಇವರಿಂದ ದೇವ ದಾನವರು, ರಾಕ್ಷಸರು, ಗಂಧರ್ವ ಕಿನ್ನರರ ಸೃಷ್ಟಿಯಾಯಿತು. ನಾರದರು ಬ್ರಹ್ಮನ ಹಣೆಯಿಂದ ಉದ್ಭವಿಸಿದರು. ಸತ್ಯಧರ್ಮ ಕಾರ್ಯದಲ್ಲಿ ಇವರೆಲ್ಲರ ಪಾತ್ರ ಮುಖ್ಯವಾದದ್ದು. ಹೀಗೆ ಸೃಷ್ಟಿಯ ರಚನಾ ನಂತರ ದೇವತೆ ರಾಕ್ಷಸರ ನಡುವೆ ಕಲಹಗಳು ಆರಂಭವಾಯಿತು. ರಾಕ್ಷಸರು ದೇವತೆಗಳ ಭಯದಿಂದ ಒಂದು ಆಶ್ರಮದಲ್ಲಿ ಅಡಗಿಕೊಂಡರು. ದೇವೇಂದ್ರ ದೇವತೆಗಳನ್ನೊಳಗೊಂಡು ಹುಡುಕಿಕೊಂಡು ಬಂದಾಗ ಆಶ್ರಮದ ಗುರುಗಳ ಹೆಂಡತಿ ತಡೆಗಟ್ಟಿ, ನೀವುಗಳು ದಾಯಾದಿಗಳು, ಯಾಕೆ ಈ ಕಾಳಗ? ಒಂದಾಗಿ ಖುಷಿಯಿಂದ ಬಾಳಿ ಎಂದಾಗ ದೇವತೆಗಳು ಲೋಕ ಕಲ್ಯಾಣಕ್ಕಾಗಿ ರಾಕ್ಷಸರ ನಾಶ ಅಗತ್ಯವಾದದ್ದು ಎಂದು ಹೇಳಿದಾಗಲೂ ಸಹ ಗುರುಮಾತೆ ಬಿಡದೇ ಇದ್ದಾಗ ವಿಷ್ಣುದೇವರು ಪ್ರತ್ಯಕ್ಷವಾಗಿ, ಮಾತೆ, ಸತ್ಯ ಧರ್ಮ ರಕ್ಷಣೆಗೆ ರಾಕ್ಷಸರ ಅಂತ್ಯ ಮುಖ್ಯ, ದಯಮಾಡಿ ಅನುವು ಮಾಡಿಕೊಡಿ ಎಂದಾಗಲೂ ಸಹ ಬಿಡದೆ ಅಡ್ಡ ನಿಂತಾಗ ವಿಷ್ಣುದೇವರು ಗುರುಮಾತೆಯನ್ನು ಜೀವನ್ಮುಕ್ತಳನ್ನಾಗಿಸುತ್ತಾರೆ. ಆ ಸಂದರ್ಭಕ್ಕೆ ಸರಿಯಾಗಿ ಗುರುಗಳು ಬಂದು ಏನೂ ತಪ್ಪು ಮಾಡದ ಸಾಧ್ವಿಯಾದ ತನ್ನ ಮಡದಿಯ ಜನ್ಮನಾಶಕ್ಕೆ ಕಾರಣವಾದ ವಿಷ್ಣುವಿಗೆ ಭೂಲೋಕದಲ್ಲಿ ಹತ್ತು ಅವತಾರವನ್ನೆತ್ತು ಎಂದು ಶಾಪ ಕೊಡುತ್ತಾರೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಣೆ, ಸತ್ಯಧರ್ಮ ಸ್ಥಾಪನೆಗೆ ಈ ಅವತಾರಗಳು ಅನಿವಾರ್ಯವಾಗಿದೆ. ಇದು ವಿಷ್ಣುವಿನ ಸಂಕಲ್ಪವೇ. ಇದಕ್ಕೆ ಗುರುಗಳು ನಿಮಿತ್ತ ಮಾತ್ರ. ಹೀಗೆ ಹತ್ತು ಅವತಾರಕ್ಕೆ ಮುನ್ನುಡಿಯಾಯಿತು ಈ ಸಂದರ್ಭ. ಮುಂದಿನ ಸಂಚಿಕೆಯಲ್ಲಿ ಮೊದಲ ಅವತಾರ ಮತ್ಸ್ಯಾವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಓಂ ವಿಷ್ಣವೇ ನಮಃ.